ಇದನ್ನು ನೀವು 2ರಿಂದ 3 ದಿನ ತೆಗೆದುಕೊಂಡ್ರೆ ಸಾಕು, ನಿಮಗೆ ಇರುವಂಥ ಸುಸ್ತು, ಆಯಾಸ, ನಿಶಕ್ತಿ ದೂರ ಆಗುತ್ತೆ. ಕ್ಯಾಲ್ಶಿಯಂನ ಕೊರತೆ ಜನ್ಮದಲ್ಲಿ ಕಾಡೋದಿಲ್ಲ. ವೃದ್ಧಾಪ್ಯವನ್ನು ಮುಂದೂಡುವಂಥ ಒಂದೊಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಕೈ, ಕಾಲು, ಮಂಡಿ, ಬೆನ್ನು, ಸೊಂಟ ನೋವು, ಮೂಳೆ ನೋವು, ಕೈ ಕಾಲುಗಳಲ್ಲಿ ವೀಕ್ನೆಸ್ ಹೆಚ್ಚಾಗ್ತಾ ಇದೆ, ಕೈ ಕಾಲುಗಳಲ್ಲಿ ನಡುಕ ಬರ್ತಾ ಇದ್ರೂ ಸಹಿತವಾಗಿ ಅದನ್ನು ಕೂಡ ಕಡಿಮೆ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಆಗಲಿಕ್ಕೆ ಬಿಡೋದಿಲ್ಲ. ಕ್ಯಾಲ್ಶಿಯಂನ ಕೊರತೆ ಅನ್ನುವಂಥದ್ದು ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇದನ್ನು ಸೇವಿಸಿ ನೀವೇನು ಮಾತ್ರೆ ರೂಪದಲ್ಲಿ ಎಕ್ಸ್ಟ್ರಾ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ರೀತಿ ಮಾತ್ರೆಗಳನ್ನು ತಗೋತಾ ಇರ್ತೀರಲ್ಲ, ಅದರ ಅವಶ್ಯಕತೆ ಕೂಡ ಬರೋದಿಲ್ಲ. ವಿಪರೀತವಾಗಿ ಕಾಡುವಂಥ ಮೂಳೆಗೆ ಸಂಬಂಧಿಸಿದ ನೋವಾಗಿರ್ಬೋದು, ಹೃದಯ ಸಂಬಂಧಿ ತೊಂದರೆಗಳಾಗಿರ್ಬೋದು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಜೊತೆಗೆ ನರಗಳ ವೀಕ್ನೆಸ್ ಆಗಿರ್ಬೋದು, ಜೊತೆಗೆ ಸುಸ್ತು, ಆಯಾಸ, ನಿದ್ರಾಹೀನತೆ ಎಲ್ಲವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದೊಂದು ಮನೆಮದ್ದು ಸಾಕು ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ SUBSCRIBE ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ತಗೋತಾ ಇದ್ದೀನಿ ಗಸಗಸೆ. ಹೌದು, ಇದು ತುಂಬ ಚಿಕ್ಕ ಕಾಳಾದರೂ ಕೂಡ ಅದರ ಶಕ್ತಿ ಅಪಾರವಾದದ್ದು ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಹೆಚ್ಚಾಗಿರುವಂಥ ಐರನ್ ಅಂಶವನ್ನು ಒಳಗೊಂಡಿರುತ್ತೆ. ನ್ಯೂಟ್ರಿಯೆಂಟ್ಸು ತುಂಬ ಹೇರಳವಾಗಿರುತ್ತೆ. ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆ್ಯಸಿಡ್ ಅನ್ನುವಂಥ ಒಂದು ಅಂಶ ಕೂಡ ಇದರಲ್ಲಿ ತುಂಬ ಹೆಚ್ಚಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ. ಅದ್ರ ಜೊತೆಗೆ ಇದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಹೆಚ್ಚಾಗಿ ಕ್ಯಾಲ್ಶಿಯಂ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ. ಇದೆಲ್ಲದೂ ಕೂಡ ನಮ್ಮ ಏನು ನಿದ್ರಾಹೀನತೆ ಕಾಡ್ತಾ ಇರುತ್ತಲ್ಲ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಗಸಗಸೆ ಸೇವನೆಯಿಂದ ಒಂದು ಒಳ್ಳೆಯ ನಿದ್ರೆಯನ್ನು ನಮಗೆ ಪಡೀಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾರಿಗೆ ತುಂಬ ವಿಪರೀತವಾಗಿ ತಲೆನೋವು ಕಾಡ್ತಾ ಇರುತ್ತೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಮ್ಮೆ ಅರೆ ತಲೆನೋವು ಬರ್ತಾ ಇರುತ್ತೆ, ಅರ್ಧ ತಲೆನೋವು, ಅದು ವೀಕ್ನೆಸ್ಸಿಂದ ಕೂಡ ಬರ್ತಾ ಇರುತ್ತೆ. ಈ ರೀತಿ ಬರುವಂಥ ತಲೆನೋವು ಅಥವಾ ಅರ್ಧ ತಲೆನೋವು, ತಲೆ ಸಿಡಿತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೂಳೆಗಂತೂ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ, ಐರನ್ ಇರುತ್ತೆ. ಇದು ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜಾಯಿಂಟ್ ಪೈನನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮೆಮೊರಿ ಪವರನ್ನು ಹೆಚ್ಚಿಸಲಿಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಗಸಗಸೆ. ನೋಡಿ, ಇಲ್ಲಿ ನಾನು ಒಂದು 2 ಟೀ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ತಗೋತಾ ಇದ್ದೀನಿ. ನಂತರ ನಾನಿಲ್ಲಿ ಎಳ್ಳನ್ನು ತಗೋತಾ ಇದ್ದೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನು ತಗೋತಾ ಇದ್ದೀನಿ. ಇದರಲ್ಲಿ ಕಪ್ಪು ಎಳ್ಳು ಕೂಡ ಸಿಗುತ್ತೆ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ. ಬಿಳಿ ಎಳ್ಳಾಯಿತು ಅಥವಾ ಕಪ್ಪು ಎಳ್ಳಾಯಿತು, ಎರಡೂ ಕೂಡ ಒಳ್ಳೆಯ ಔಷಧಿ ಗುಣಗಳನ್ನು ಒಳಗೊಂಡಿರುತ್ತೆ ಅಂತ ಹೇಳ್ಬೋದು. ಕ್ಯಾಲ್ಶಿಯಂನ ಕೊರತೆ ನೀಗಿಸುತ್ತೆ ಈ ಒಂದು ಬಿಳಿ ಎಳ್ಳು ಅಂತಲೇ ಹೇಳ್ಬೋದು. ಪ್ರತಿದಿನ 1 ಟೀ ಸ್ಪೂನ್ ಆಗುವಷ್ಟು ಎಳ್ಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹಕ್ಕೆ 100 ಮಿಲಿಗ್ರಾಮ್ನಷ್ಟು ಕ್ಯಾಲ್ಶಿಯಂ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಪ್ರತಿದಿನದ ಆಹಾರದ ಸೇವನೆಯಲ್ಲಿ ನಾವು ಎಳ್ಳನ್ನು ಸೇರಿಸ್ಕೊಳ್ಬೇಕು. ಪ್ರತಿದಿನ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಕೂಡ ನಮಗೆ ಸಿಗ್ತಾ ಹೋಗುತ್ತೆ.
ಇನ್ನು ಹೆಚ್ಚುತ್ತಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಒಂದು ರೀತಿಯಾದಂಥ ಅಮಿನೋ ಆ್ಯಸಿಡ್ ಇರುತ್ತೆ. ಇದು ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ, ಜಾಯಿಂಟ್ ಪೇಯ್ನು, ಬೆನ್ನು ನೋವು, ಸೊಂಟ ನೋವು ಏನು ಬರ್ತಾ ಇರುತ್ತೆ, ಕತ್ತು ನೋವು, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮಧುಮೇಹ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ರಕ್ತದೊತ್ತಡವನ್ನು ನಿವಾರಿಸಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಬಿಳಿ ಎಳ್ಳನ್ನು ಸಹಿತವಾಗಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಇಲ್ಲ ಕರಿ ಎಳ್ಳಿತ್ತು ಅಂದರೆ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಂತರ ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದೊಳ್ಳೆ ಶಕ್ತಿಯನ್ನು ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಇದು ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದು ಯಾಕೆ ನಮ್ಮ ಹೃದಯಕ್ಕೆ ಒಳ್ಳೆಯದು ಅಂತಂದರೆ, ಇದು ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚಿಸುತ್ತೆ. ಅದಕ್ಕೋಸ್ಕರ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಹೇರಳವಾಗಿ ಫೈಬರ್ ಇರುತ್ತೆ, ವಿಟಮಿನ್ ಡಿ ಇರುತ್ತೆ. ಇದು ಕ್ಯಾಲ್ಶಿಯಂನ ಕೊರತೆಯನ್ನು ನಿವಾರಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ದೇಹಕ್ಕೆ ಒಂದು ಒಳ್ಳೆ ಶಕ್ತಿಯನ್ನು ನೀಡುತ್ತೆ. ಸುಸ್ತು, ಆಯಾಸ, ವೀಕ್ನೆಸ್ ಏನೇ ಆಗ್ತಾಯಿದ್ರೂ ಅದನ್ನು ದೂರ ಮಾಡುತ್ತೆ. ಒಂದು ಒಳ್ಳೆಯ ಶಕ್ತಿಯನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಮೆಮೊರಿ ಪವರನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಅವರ ಒಂದು ಮೆಮೊರಿ ಪವರನ್ನು ಹೆಚ್ಚಿಸಲಿಕ್ಕೆ, ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು 10ರಿಂದ 15 ಆಗುವಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಇದಷ್ಟನ್ನು ನಾವು ಸಣ್ಣಗೆ ಪೌಡರ್ ಮಾಡಿ ತೊಗೋಬೇಕು. ಈ ರೀತಿ ಪೌಡರನ್ನು ನೀವು ವಾರಕ್ಕೆ ಒಮ್ಮೆ ಮಾಡಿಕೊಂಡ್ರೆ ಸಾಕಾಗತ್ತೆ. ವಾರಕ್ಕಾಗುವಷ್ಟು ಮಾಡಿಕೊಂಡು ನೆಕ್ಸ್ಟು ಅದು ಖಾಲಿ ಆದ ತಕ್ಷಣ ಮತ್ತೆ ಕೂಡ ಮಾಡ್ಕೋಬೋದು. ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಕೋಬೇಡಿ. ಒಂದು ವಾರಕ್ಕಾಗುವ ಅಷ್ಟನ್ನು ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡ್ಕೊಳ್ಳಿ. ಪ್ರತಿದಿನ ಇದನ್ನು ಸೇವನೆ ಮಾಡ್ತಾ ಬನ್ನಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಸಪ್ಲಿಮೆಂಟ್ ಟ್ಯಾಬ್ಲೆಟನ್ನು ನೀವು ತೊಗೋಬೇಕಾಗಿಲ್ಲ. ಈ ಒಂದು ಮನೆಮದ್ದನ್ನು ಮಾಡಿದರೆ ಸಾಕು. ಖಂಡಿತವಾಗ್ಲೂ ನಿದ್ರಾಹೀನತೆ, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು, ಅಧಿಕವಾಗಿರುವಂಥ ಕೊಬ್ಬನ್ನು ಕರಗಿಸ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸುಸ್ತು, ಆಯಾಸ ಏನೇ ಇದ್ರೂ ತುಂಬ ಬೇಗ ಕಡಿಮೆ ಆಗಿ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಸಣ್ಣಗೆ ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿರೋಂಥ ಪೌಡರನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನೀವು ಆರಾಮಾಗಿ ಒಂದು ವಾರದವರೆಗೂ ನೀವು ಬಳಸ್ಕೋಬೋದು. ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡಿಟ್ಕೊಂಡು ಪ್ರತಿದಿನ ಇದನ್ನು ಸೇವನೆ ಮಾಡ್ತಾ ಬನ್ನಿ. ಅಥವಾ ನಾವು ದಿನಕ್ಕೆ 2 ಬಾರಿ ಇದನ್ನು ಸೇವನೆ ಮಾಡ್ತೀವಿ ಅಂದರೆ ತುಂಬಾ ಒಳ್ಳೆಯದು. ಇಲ್ಲ ಸಾಧ್ಯ ಆಗೋದಿಲ್ಲ ಅಂದರೆ ದಿನಕ್ಕೆ ಒಂದು ಬಾರಿನಾದರೂ ಈ ಒಂದು ಪೌಡರನ್ನು ನೀವು ಸೇವನೆ ಮಾಡ್ತಾ ಬನ್ನಿ. 100% ಆಗಿ ಇದು ಒಂದು ಒಳ್ಳೆಯ ಔಷಧಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ಯಾವುದೇ ಒಂದು ಸಪ್ಲಿಮೆಂಟ್ ಮಾತ್ರೆಗಳಾಗಲಿ ಪೌಡರ್ನಾಗಲಿ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ತುಂಬ ನ್ಯಾಚುರಲ್ ಆಗಿರುವಂಥ ಈ ಒಂದು ಪೌಡರನ್ನು ಸೇವನೆ ಮಾಡಿದರೆ ಸಾಕು, ಸಾಕಷ್ಟು ಕಾಯಿಲೆಗಳಿಗೆ ಇದು ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇದನ್ನು ನೀವು ಹಾಲಿನೊಟ್ಟಿಗೆ ಕೂಡ ಕುಡಿಬೋದು, ಅಥವಾ ಕೆಲವೊಬ್ಬರಿಗೆ ಹಾಲು ಇಷ್ಟ ಆಗೋದಿಲ್ಲ, ಅಲರ್ಜಿ ಇರುತ್ತೆ ಅಂಥವರು ನೀರಿನೊಟ್ಟಿಗೂ ಕೂಡ ಈ ಒಂದು ಪೌಡರನ್ನು ಸೇರಿಸ್ಕೊಂಡು ಕುಡಿಬೋದು. ಅಥವಾ ಹಾಗೆ ನಾವು ಚೆನ್ನಾಗಿ ಅಗಿದ್ಬಿಟ್ಟು ನುಂಗ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಹಾಲಿನೊಟ್ಟಿಗೆ ಇದನ್ನು ಮಿಕ್ಸ್ ಮಾಡಿ ತೊಗೋತಾ ಇದ್ದೀನಿ. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂದರೆ, ಹಾಲನ್ನು ಚೆನ್ನಾಗಿ ರೀತಿ ಕುದಿಲಿಕ್ಕೆ ಇಟ್ಕೊಳ್ಳಿ. ಕುದಿಯುವಂಥ ಸಮಯದಲ್ಲಿ 1 ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಸೇರಿಸ್ಕೊಳ್ಳಿ. ಇನ್ನು ಮಕ್ಕಳಿಗೆ ಕೊಡ್ತೀವಿ ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ದೊಡ್ಡೋರು ಕುಡಿತೀವಿ ಅಂದರೆ ಈ ರೀತಿ 1 ಟೀ ಸ್ಪೂನ್ ಆಗೋಷ್ಟು ಈ ಒಂದು ಪೌಡರನ್ನು ಹಾಕ್ಬಿಟ್ಟು ಒಂದು 3-4 ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಈ ರೀತಿ ಹಾಲನ್ನು ಮಾಡುವಾಗ ತಲೆ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಹಾಲನ್ನು ಕುದಿಯುವಂಥ ಸಮಯದಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಒಂದು 3-4 ನಿಮಿಷ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಳಿ. ಇನ್ನು ಇದರೊಟ್ಟಿಗೆ ನಾವು ಸ್ವಲ್ಪ ಸಿಹಿ ಪದಾರ್ಥವನ್ನು ಸೇರಿಸ್ಕೊಳ್ಬೇಕು. ಅದಕ್ಕೋಸ್ಕರ ನೀವು ಈ ರೀತಿ ಕಲ್ಲು ಸಕ್ಕರೆನ ಸೇರಿಸ್ಕೋಬೋದು. ನೋಡಿ, ಈ ರೀತಿ ಕೆಂಪು ಕಲ್ಸಕ್ಕರೆ ಇದೆ ಅಂದರೆ ಅದನ್ನು ಸೇರಿಸ್ಕೊಳ್ಳಿ, ಅಥವಾ ಈ ರೀತಿ ಬಿಳಿ ಕಲ್ಸಕ್ಕರೆ ಇದೆ ಅಂದರೆ ಅದನ್ನು ಸೇರಿಸ್ಕೊಳ್ಳಿ. ಇದು ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೊತೆಗೆ ನಮ್ಮ ಕಣ್ಣಿಗೆ ಒಳ್ಳೆಯದು, ದೇಹಕ್ಕೆ ಒಂದೊಳ್ಳೆ ತಂಪನ್ನು ನೀಡಲಿಕ್ಕೆ ಒಳ್ಳೆಯದು ಅಂತಂದರೆ ಕಲ್ಸಕ್ಕರೆ ಅಂತಲೇ ಹೇಳ್ಬೋದು. ಅಥವಾ ನಾವು ಬೆಲ್ಲ ಸೇರಿಸ್ಕೋತೀವಿ ಅಂದರೆ ಅದು ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಇರುತ್ತೆ. ಇದು ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೆಲ್ಲನಾದರೂ ಸೇರಿಸ್ಕೊಳ್ಳಿ, ಅಥವಾ ಕಲ್ಸಕ್ಕರೆ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ಬೆಲ್ಲ ಅಥವಾ ಕಲ್ಸಕ್ಕರೆ ಎರಡರಲ್ಲಿ ಯಾವುದು ಇಷ್ಟನೋ ನಿಮಗೆ ಕುಡಿಲಿಕ್ಕೆ ಯಾವುದು ಸಿಗುತ್ತೋ ಅದನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಬೆಲ್ಲವನ್ನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಒಂದು 2 ಪೀಸಷ್ಟು, ಚಿಕ್ಕ ಪೀಸಷ್ಟು ಬೆಲ್ಲವನ್ನು. ನೋಡಿ, ಬೆಲ್ಲ ಹಾಕುವಂಥ ಸಮಯದಲ್ಲಿ ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಹಾಲಿನೊಟ್ಟಿಗೆ ಬೆಲ್ಲ ಹಾಕಿ ಕುದಿಸ್ಕೊಳ್ಳೋದ್ರಿಂದ ಹಾಲು ಒಡೆದೋಗುತ್ತೆ. ಅದಕ್ಕೋಸ್ಕರ ಗ್ಯಾಸನ್ನು ಆಫ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದಾದ ನಂತರ ಬೆಲ್ಲ ಸೇರಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಬಿಸಿ ಇರೋದ್ರಿಂದ ಬೆಲ್ಲ ತುಂಬ ಬೇಗನೆ ಕರಗತ್ತೆ. ಇದು ಚೆನ್ನಾಗಿ ಕರಗಿದೆ ಅನ್ನುವಂಥ ಸಮಯದಲ್ಲಿ ಹಾಲನ್ನು ನೀವು ಶೋಧಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ನಾವು ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದರ ಜೊತೆಗೆ ಬೆಲ್ಲ ಕೂಡ ಹಾಕಿ ಕುದಿಸ್ಕೊಂಡಿದ್ವಿ. ಈ ಒಂದು ಹಾಲನ್ನು ಹಾಗೆಯೇ ಕುಡಿಬೇಕು. ಇದನ್ನು ನೀವು ಬೆಳಗ್ಗೆ ತಿಂಡಿಗೆ ಮೊದಲು ಕುಡಿಬೋದು, ಅಥವಾ ತಿಂಡಿ ಆದಮೇಲೂ ಕುಡಿಬೋದು. ಇಲ್ಲ ನಾವು ರಾತ್ರಿ ಮಲಗುವಂಥ ಸಮಯದಲ್ಲಿ ಕುಡಿತೀವಿ ಅಂದರೆ ಆವಾಗ ಕೂಡ ನೀವು ಈ ಒಂದು ಹಾಲನ್ನು ಕುಡಿಬೋದು. ದಿನಕ್ಕೆ 2 ಬಾರಿ ಬೇಕಿದ್ದರೂ ಈ ಒಂದು ಹಾಲನ್ನು ಕುಡಿಬೋದು, ಅಥವಾ ನಾವು ದಿನಕ್ಕೆ ಒಮ್ಮೆ ಈ ಒಂದು ಹಾಲನ್ನು ಕುಡಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಖಂಡಿತವಾಗ್ಲೂ ಪ್ರತಿದಿನಕ್ಕೆ ಒಂದು ಬಾರಿನಾದರೂ ಈ ಒಂದು ಲೋಟ ಹಾಲನ್ನು ಸೇವನೆ ಮಾಡ್ತಾ ಬನ್ನಿ. ಎಷ್ಟೇ ಕ್ಯಾಲ್ಶಿಯಂನ ಕೊರತೆ ಇದ್ದರೂ ಅದನ್ನು ನಿವಾರಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸುಸ್ತು, ಆಯಾಸ ಕಡಿಮೆ ಆಗಿ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಜೊತೆಗೆ ಅನೇಕ ರೀತಿಯ ಕಾಯಿಲೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಲೋಟ ಹಾಲು ಅಂತಲೇ ಹೇಳ್ಬೋದು. ದೇಹಕ್ಕೆ ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಎನರ್ಜಿಯನ್ನು ನೀಡುವಂಥ ಒಂದು ಅದ್ಭುತವಾದಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಮಕ್ಕಳಿಗೂ ಕೂಡ ಕೊಡ್ಬೋದು, ಜೊತೆಗೆ ದೊಡ್ಡವರು ಕೂಡ ಆರಾಮಾಗಿ ಕುಡಿಯೋದ್ರಿಂದ ದೇಹಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆ ಎನರ್ಜಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಸುಸ್ತು, ಆಯಾಸ ಎಲ್ಲನೂ ಕಡಿಮೆ ಆಗಿ ಆ ಒಂದು ಒಳ್ಳೆ ಚೈತನ್ಯ, ಲವಲವಿಕೆ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಒಂದು 3-4 ದಿನಗಳವರೆಗೇನಾದರೂ ಕುಡಿದು ನೋಡಿ, ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ನಿಮಗೇನೆ ತಿಳಿತಾ ಹೋಗುತ್ತೆ. ಇನ್ನು ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.